ಆತ್ಮೀಯರೇ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆಯಲ್ಲೂ ಗದ್ದಲವೋ ಗದ್ದಲ. ಏನಂದರೆ ಆಕಾಶದಲ್ಲಿ 7 ಗ್ರಹಗಳು ಸರಳ ರೇಖೆಯಲ್ಲಿ ಬರ್ತಾ ಇದ್ದಾವೆ. ಜನವರಿ 25ನೇ ತಾರೀಕು ಏನೋ ವಿಶೇಷ ಆಗತ್ತೆ ಅಂತ. ಏನೂ ಆಗೋದಿಲ್ಲ, ಏನೂ ಆಗ್ತಾ ಇಲ್ಲ ವಿಶೇಷ. ಆದರೆ ಈಗ ಸಂಜೆಯ ಆಕಾಶದಲ್ಲಿ ನಮಗೆ ಪಶ್ಚಿಮದಿಂದ ಪೂರ್ವಕ್ಕೆ, ಅಂದರೆ 180 ಡಿಗ್ರಿಗೆ ಆಕಾಶದ ಫುಲ್ ಆಕಾಶದಲ್ಲಿ ಈಗ ಪ್ರತಿ ದಿವಸ ಜನವರಿಯಿಂದಲೇ, ಇನ್ನು ಫೆಬ್ರವರಿ ಕಾಣುತ್ತೆ, ಜನವರಿಯಿಂದಲೇ ನಮ್ಗೆ ಕಾಣ್ತಾ ಉಂಟು. ಏನು, ಪಶ್ಚಿಮದಲ್ಲಿ ಪಳಪಳ ಹೊಳೆಯುವ ಶುಕ್ರ, ಅದಕ್ಕಿಂತ ಮೇಲೆ ಇಷ್ಟು ದಿವಸ ಮೇಲಿದ್ದ ಯಾರು ಶನಿಗ್ರಹ, ಈಗ ಶನಿಗ್ರಹ ಕೆಳಗೆ ಬಂದಿದ್ದಾನೆ. ಶನಿ ಇವತ್ತಿಗೆ ಶನಿ, ಶುಕ್ರ, ನಂತರ ನೆತ್ತಿಯ ಮೇಲೆ ಗುರುಗ್ರಹ, ಪೂರ್ವದಲ್ಲಿ ಸುಮಾರು ಒಂದು 30 ಡಿಗ್ರಿ ಎತ್ತರದಲ್ಲಿ ಪಳ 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 ಹೊಳೆಯುವಂತಹ ಮಂಗಳ ಗ್ರಹ ಕಾಣುತ್ತೆ. ಕಣ್ಣಿಗೆ ಕಾಣುವ 5 ಗ್ರಹಗಳಲ್ಲಿ ಶುಕ್ರ, ಶನಿ, ಶುಕ್ರ, ಗುರು, ಮಂಗಳ ಬರೀ ಕಣ್ಣಿಗೆ ಕಾಣುತ್ತೆ. ಇದು ಪ್ರತಿ ವರ್ಷ ಹೇಗೆ ಇಂಥ ಒಂದು ಅವಕಾಶ ಬರುತ್ತೆ. ಅದರೊಟ್ಟಿಗೆ ಯುರೇನಸ್, ನೆಪ್ಚೂನು ಈ ಲೈನಲ್ಲಿ ಇದ್ದಾವೆ, ಇದೇ ಕಾಣ್ತವೆ, ಆದರೆ ಬರೀ ಕಣ್ಣಿಗೆ ಕಾಣೋದಿಲ್ಲ. ಹಾಗೆ ಇವೆಲ್ಲವೂ ಸರಳ ರೇಖೆಯಲ್ಲಿ ಬಂದಿದ್ದಾವೆ. ಜನವರಿ 25ನೇ ತಾರೀಕು ಒಂದು ಅದ್ಭುತ ಆಗತ್ತೆ. ಈ ರೀತಿಯ ಒಂದಿಷ್ಟು ಮಾತುಗಳು, ಚಿತ್ರಗಳು ಎಲ್ಲ ಒಂದು ಹೊಸ ಹೊಸ ಚಿತ್ರಗಳು ಬರ್ತಾ ಇದ್ದಾವೆ. ಇದೆಲ್ಲ ಸುಳ್ಳು, ಏನು ವಿಶೇಷ ಆಗೋದಿಲ್ಲ. ಜನವರಿಯಲ್ಲಿ ಎಲ್ಲ ಕಾಣ್ತಾ ಉಂಟಿದೀಗ. ಇನ್ನು ಸ್ವಲ್ಪ ಸಮಯದಲ್ಲಿ ಬುಧನೂ ಸ್ವಲ್ಪ ಬರಬಹುದು. ಆದರೆ ಬುಧ ದಿಗಂತದಲ್ಲಿ, ಪಶ್ಚಿಮ ದಿಗಂತದಲ್ಲಿ ತುಂಬ ತುಂಬ ಎತ್ತರ ಬರೋದಿಲ್ಲ. ಹೆಚ್ಚಂದ್ರೆ 27 ಡಿಗ್ರಿ ಬರೋದು, ಅಷ್ಟು ಎತ್ತರ ಕಾಣೋದಿಲ್ಲ. ಹಾಗಾಗಿ ಕಾಣುವ ಆ ಗ್ರಹಗಳು ಈಗ ಪಶ್ಚಿಮದಲ್ಲಿ ಏನು ಶುಕ್ರ ಅದ್ಭುತವಾಗಿ ಕಾಣ್ತಾ ಇದ್ದಾನೆ. ಪೂರ್ವದಲ್ಲಿ ಮಂಗಳ ಗ್ರಹ ಕೆಂಪಾಗಿ, ಯಾಕಂದ್ರೆ ಈಗ ಮಂಗಳನ ಅಪೋಸಿಷನ್ ನಡೀತಾ ಇದೆ, ಹಾಗೆ ಮಂಗಳ ತುಂಬಾ ಹತ್ತಿರ ಬಂದಿದ್ದಾನೆ ಭೂಮಿಗೆ. ಹಾಗಾಗಿ ಮಂಗಳನೂ ತುಂಬಾ ಚೆನ್ನಾಗಿ ಕಾಣ್ತದೆ. 2 ವರ್ಷಕ್ಕೊಮ್ಮೆ ಕಾಣುವಂಥದ್ದು ಮಂಗಳನೂ ಚೆಂದ ಕಾಣ್ತಾ ಇದ್ದಾನೆ. ಶುಕ್ರ ದಿಗಂತದಲ್ಲಿ ಎತ್ತರದಲ್ಲಿದ್ದಾನೆ. ಸುಮಾರು 47 ಡಿಗ್ರಿ ಎತ್ತರದಲ್ಲಿ ಶುಕ್ರ 47-47 ಡಿಗ್ರಿ ಕಾಣ್ತಾ ಎತ್ತರದಲ್ಲಿ ಪಶ್ಚಿಮದಲ್ಲಿ ಕಾಣ್ತಾ ಇದ್ದಾನೆ. ತುಂಬಾ ಚೆಂದ ಕಾಣ್ತಾ ಇದ್ದಾನೆ. ಹಾಗಾಗಿ ಶುಕ್ರ ಹೊಳೆಯುವಂತಹ ಶುಕ್ರ ಕಾಣ್ತಾ ಉಂಟು, ಪೂರ್ವದಲ್ಲಿ ಹೊಳೆಯುವಂತಹ ಮಂಗಳ ಗ್ರಹ ಕಾಣ್ತಾ ಉಂಟು, ನೆತ್ತಿಯ ಮೇಲೆ ಗುರುವ ಗ್ರಹ ಕಾಣ್ತಾ ಉಂಟು. ಶನಿ ಅಷ್ಟೇನು ಸ್ಪಷ್ಟವಾಗಿ ಕಾಣುವುದಿಲ್ಲ. ಈ ಶುಕ್ರನ ಪ್ರಭೆಯ ಎರಡು ಪಕ್ಕ ಶನಿ ಸ್ವಲ್ಪ ಡಿಮ್ಮಾಗಿ ಕಾಣ್ತಾನೆ, ಆದ್ರೆ ಶನಿ ಗ್ರಹವು ಕಣ್ಣಿಗೆ ಕಾಣುತ್ತೆ. ಕಣ್ಣಿಗೆ ಕಾಣುವ 5 ಗ್ರಹಗಳಲ್ಲಿ 4 ಗ್ರಹ ಕಾಣ್ತಾ ಇದೆ. ಇದು ಜನವರಿ ಇಡೀ ಕಾಣ್ತಾ ಇತ್ತು, ಇನ್ನು ಫೆಬ್ರವರಿಲೂ ಕೆಲವರು ಕಾಣ್ತದೆ, ಆದ್ರೆ ಶನಿ ಕೆಳಗೆ ಹೋಗ್ತಾನೆ. ಹೀಗೆ ಇದು ಜನವರಿ 25ಕ್ಕೆ ಏನೋ ಅದ್ಭುತವಾಗತ್ತೆ, ಎಲ್ಲವೂ ಸರಳ ರೇಖೆಯಲ್ಲಿ. ಹೇಗೆ ಸರಳ ರೇಖೆಯಲ್ಲಿ ಬರೋದು? ಎಲ್ಲವೂ ಸರಳ ರೇಖೆಯಲ್ಲಿ ಬಂದ್ರೆ ಒಂದು ರಾಶಿಯಲ್ಲಿ ಇರಬೇಕಲ್ಲ ಎಲ್ಲ ಗ್ರಹಗಳು, ಒಂದು ರಾಶಿಯಲ್ಲಿ ಇಲ್ಲ. ಪಶ್ಚಿಮದಿಂದ ಪೂರ್ವಕ್ಕೆ ಸುಮಾರು 5-6 ರಾಶಿಗಳಲ್ಲಿ, ಅಂದ್ರೆ 30 30 30 ಡಿಗ್ರಿಯಲ್ಲಿ ಹಂಚಿ ಹೋಗಿದ್ದಾವೆ ಗ್ರಹಗಳೆಲ್ಲ. ಹಾಗೆ ಸರಳ ರೇಖೆಯಲ್ಲಿ ಬರುತ್ತೆ ಅಂತ ಹೇಳುವಂತಹ ಮಾತು ತುಂಬಾ ತಪ್ಪು ಅಂತ ನಂಗೆ ಅನಿಸ್ತಾ ಇದೆ. ಆದರೆ ಆಕಾಶ ನೋಡಿ, ಶುಕ್ರನನ್ನು ನೋಡಿ, ಗುರುಗ್ರಹವನ್ನು ನೋಡಿ, ಹಾಗೂ ಮಂಗಳನ್ನು ನೋಡಿ ನೋಡಿ ಆನಂದಿಸಿ, ಅವು ಸರಳವಾಗಿರುತ್ತವೆ, ಅದ್ಭುತ ಆಗ್ತವೆ ಅಂತ ಹೇಳುವಂಥದ್ದು ತುಂಬಾ ತಪ್ಪು ಮಾಹಿತಿ ಅಂತ ನನಗೆ ಅನಿಸುತ್ತೆ. ನಾನು ಡಾಕ್ಟರ್ ಎ.ಪಿ. ಭಟ್, ಉಡುಪಿಯಿಂದ.